ಅವನು ನಾ ಸಾಕಾಗ್ ಹೋಗ್ಬಿಟ್ಟೈತಿ. ನಮ್ ಕಾಕ ಒಂದ್ ಮುಂಜಾನೆ ಒಯ್ದ್ರ ಕುರಿ ಒಂದ್ ಸಂಜೆ ತಂದ್ ಹಾಕ್ತಾನ ಇಲ್ಲಿ. ಹಿಕ್ಕಿ ಬಡದ್ ಬಡದ್ ಸಾಕಾಗ್ ಹೋಯ್ತು. ಹಿಂದ ನನ್ನ ಇಕ್ಕಿ ಜಿ ಹಾಕತೈತ ಅವನು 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 ನಾ ಸಾಕಾಗ್ ಹೋಗೈತ್ ನನಗಂತ್ರು. ನಮ್ ಕಾಕಾನ ಇಕ್ಕಿ ಬಳೀಲಿ, ನಾನೇ ಕುರಿ ಕಾಯಕ್ ಹೋಗ್ತೀನಿ ಜನ. ಅವನು ಸಾಕಾಗ್ ಹೋಯ್ತು. ಯಾರು ಮಾರ ಈ ಪರಿ ಶೇಂಟ್ ವಾಸನೆ ಬರಾಕತೈತಿ ಗಮ್ಮನಂಗ. ಯಾವ್ಯಾಕಿಕಿ ಅವನವನ ಬಟ್ಟೆರ ಈ ಪರಿ ತಿಂಡೆ ಹಾಕ್ಯಾಳ ಆಕಿ. ನಮ್ಮೂರಾಗ ಹೆಣ್ಣ ಅಲ್ಲಿಕಿ ಯಾವ್ರಿಂದ ಬಂದೈತಿ? ಕೈಯ ಲೆಟ್ರ್ ಹಿಡ್ಕೊಂಡ್ ಹೊಂಟಾಳ ಎಲ್ಲಿಗೆ? ತಡಿ, ಎಲ್ಲಿ ಹೊಂಟ ನೋಡುಮು. ಲೈವ್ ನೋಡ, ಈ ಕಡೆ ಬರಾಕತ್ತಾಳ ಈಕಿ.
ಅದು ಈ ಲವ್ ಲೆಟರ್ನ ತುಂಬಾ ದಿನದಿಂದ ಕೊಡ್ಬೇಕಂತ ಇದ್ದೆ, ಹ್ಮ್, ತಗೊಳ್ಳಿ.
ಲೈವ್ ನೋಡ, ಬಲಿ ಹಾಕ್ಲಾರ ಬಿತ್ತಲ್ಲ ಮೀನ. ಮೇಡಮ್ರ, ನೀವು ಶೀಟಾನವ್ರ ಅದಿರಿ, ನಾ ಹಳ್ಳ್ಯಾವ ಅದೀನಿ. ನೀವು ಸಾಲಿ ಕಲ್ತೀರಿ, ನಾ ಕುರಿ ಕಾಯ್ತೀನಿ. ನಾ ನಿಮಗ್ ಲವ್ ಮಾಡಿದ್ರ ಗೇರ್ ಬೀಳೋದ್ ಬಾಳ್ ಡೌಟ್ ಐತ್ರಿ. ನೀವು ಹೈಟ್ ಅದಿರಿ, ನಾ ಗಿಡ್ಡ ಅದೀನಿ.
ಏ ಲೋಫರ್ ನನ್ ಮಗ್ನೆ, ನಿನ್ ಮುಖ ನೋಡ್ಕೋ, ನಾಯಿ ತಿಕ್ಕ ಆಗಿದೆ. ಈ ಲೆಟರ್ ನಿನಗಲ್ಲ, ಹೋಗ್ಬಿಟ್ಟು ನಿಮ್ ಚಿಕ್ಕಪ್ಪನಿಗೆ ಕೊಡು.
ನೋನ ನಮ್ ಕಾಕ ಹಾಕಿಲ್ಲ ಆಕಿ ಗಾನ. ಏ ಪ್ಯಾಟಿ ಅನ್ನ, ನಮ್ ಕಾಕ ಹಾಕಿದ ಯಾನಿ ಕನ್ನ. ನಿಮ್ಮಂತ ಹುಡುಗಿಯರಿಂದ ಹತ್ತಲ್ಲವ ಬೆನ್ನ. ನಮ್ ಕಾಕ ಇದ್ದಂಗ ಸಂಗೊಳ್ಳಿ ರಾಯಣ್ಣ.
ಮುಚ್ಕೊಂಡ್ ಹೋಗಿ ಈ ಲೆಟರ್ನ ನಿಮ್ ಚಿಕ್ಕಪ್ಪನಿಗೆ ಕೊಡು.
ಏ ಕಾಕ,
ಶಂಕ್ರ ಈ ನಮೂನ್ ಚೀರಾಕತಾನಂದ್ರ ಮತ್ತ ತ್ವಾಳ ಒಯ್ದಿರ್ಬೇಕ್ ಮರಿ.
ನಾವು ನಮ್ಮ ಸೌಕಾರನ ಮಗಳು ಏನ್ ಹಾಪದಾಳು ಮರೆ. ಬೆಂಗಳೂರ್ದಾಗ ಸಾಲಿ ಕಲ್ತ್ ಬರೇ ಬೆಂಗಳೂರ್ ಭಾಷೆ ಹೊಡ್ಯಾಕತ್ತಾಳ. ಅವ್ರ ಅಪ್ಪರೇ ಅವನೋನು ಊರೆಲ್ಲ ಅಡ್ಡಾಡ್ಸ್ಕೊಂಡ್ ಬಾ ಅಂತಂದಾನ. ಯಾಕಾಡ್ ಹೋದ್ಲು, ಒಂದ್ ತಾಸಾತ್ ಹೋಗಿ. ಈ ದಾರಿ ಹಿಡ್ದಾಳ, ಈ ದಾರ್ಯಾಗಾರ ಏನ್ ಇಟ್ಟಾಳ ನೋಡ್ತೀನಿ ತಡಿ ಇಲ್ಲಿ ಅಂತದು.
ಏಯ್, ಇಲ್ಲಿಂದ ಏನ್ ಕೆಲ್ಸ?
ಕಸ ಹುಡುಕ್ತೇನ್ರಿ, ಚಿಪ್ಪಿಗ್ ಚಾಲ್ತೇನ್ರಿ.
ಓಹೋ, ಕ್ಲೀನರಾ?
ಹ್ಞೂ ರೀ, ಕ್ಲೀನರ್. ಬಂದ ನೋಡ್ರಿ ಮಂಗ್ಯ ಸುಳೆ ಮಗ ನಿಮ್ ಸಾವ್ಕಾರ.
ಯಾಕ್ಲೆ ಹರಿಮಠ ಚೀರಾಕತ್ತೀವಿ, ತ್ವಾಳಗಳು ಬಂದಿತ್ತಾನ?
ಏ ತೋಳ್ ಬಂದಿ ನೋಡಿ, ದೊಡ್ಡ ರಾಕ್ಷಸ ಬಂದೈತಿ, ರಾಕ್ಷಸ.
ಲೇ ಮಗನ, ಈ ಊರಾಗ ದೊಡ್ಡ ರಾಕ್ಷಸ ನೀನು, ಮತ್ತೆ ರಾಕ್ಷಸ ಬರ್ತ?
ಶಂಕ್ರ್ಯ, ಈಕೆ ಯಾರ್ಲ ಇಷ್ಟು ನಗಾಕತ್ತಾಳ? ನಿಮ್ ಸಾಲಿ ಟೀಚರ್ ಅದಾಳ ಏನಿಕಿ?
ಗೊತ್ತಿಲ್ಲ ಕಾಕ ನನಗೂ ಈಕಿ ಯಾರಂತ. ನಿನಗ್ ಲವ್ ಮಾಡ್ಬೇಕಂತ ನನ್ಗ ಅಂಜಿಕೆ ಹಾಕಕತ್ತ ಕಾಕುಲೆ.
ಲವ್ ಮಾಡಾಕತ್ತಾಳ ಈಕಿ? ನಿಂದ್ರ ಕೇಳೇ ಬಿಡ್ತೀನಿ. ಅಕ್ಕಾರ, ನೀವ್ ನನ್ಗ ಲವ್ ಮಾಡಾಕತ್ತೀರ?
ಬೋಳಿ ಮಗ್ನೆ, ನಾನ್ ನಿನ್ನ ಲವ್ ಮಾಡ್ತಾ ಇದ್ದೀನಿ, ಆದ್ರೂ ನೀನ್ ಅಕ್ಕ ಅಂತ ಕರೀತೀಯಾ? ಅನ್ನ ಏನ್ ಬಾಯಲ್ ತಿಂತ್ಯೋ ಇಲ್ಲ ತಿಗ್ದಲ್ ತಿಂತ್ಯೋ?
ಶಂಕ್ರ್ಯ, ಬಾಯಿ ಅಂದ್ರ ಇದು, ತಿಕ್ಕ ಅಂದ್ರ ಯಾವ್ದ್ಲಿ?
ಹಾ, ನನಗೇನ್ ಗೊತ್ತು ಸುಳೆ ಮಗನ, ಸುಮ್ಮನೆ ಕೇಳ್ತೀನಿ ರೀ. ನಮ್ ಕಾಕಾನ ಲವ್ ಮಾಡ್ರಿ ಅಂತದೇ ನೋಡ್ರಿ ಅವ್ನು ನೀವೊಂದು.
ಚಿಕ್ಕಪ್ಪ, ಸ್ಟೈಲ್ ಮೇಲೆ ಹಾಲು ಕುಡಿಯೋದು ನನಗೆ ತುಂಬಾ ಇಷ್ಟ.
ನೀ ಯಾವಾಗ ಹೋಗಿದ್ದೇವ್ ಸುಳೆ ಮಗನ ಹಾಲ್ ಕುಡಿಯಾಕ?
ನಾ ಕುಡ್ದಿಲ್ಲಿ ಮಗನ ಹಾಲು, ಮತ್ತ ಯಾರು ಕುಡ್ದಾರೇನ್ ಕೇಳ.
ಏ ಶಂಕರ, ಈ ನನ್ ಮಗ ಡವ್ ಮಾಡ್ತಾ ಇದ್ದಾನೆ. ಹಾಲ್ ಕುಡ್ದಿದ್ದು ಬೇರೆ ಯಾರು ಅಲ್ಲ, ಈ ನನ್ ಮಗನೇ.
ಲೇ ಮಗನ, ಅವ್ರ ಹಾಲ ನೀನೇ ಕುಡ್ದಿ. ಇಟ್ಟು ಕಂಡೀಷನ್ ಮ್ಯಾಗ ಹೇಳಾಕತ್ತಾರಂದ್ರ ಅವ್ರದ್ದು ತಾಪ ಐತ, ಕಾಲ್ ಮುಗಿ ಮನೆ ಹೋಗಾರ ಅವ್ರ ಸುಮ್ಮ.
ಲೇ ಶಂಕ್ರ್ಯ, ಆಕಿಗೂನು ದುರ್ಗಮ್ಮನ ಕಟ್ಟಿ ಮುಟ್ಟನ, ನಾನು ದುರ್ಗಮ್ಮನ ಕಟ್ಟಿ ಮುಟ್ತೀನಿ. ಈಕಿನು ಹಾಲ್ ನಾ ಕುಡ್ದಿಲ್ಲ.
ಏ ಗುಬಾಳ್ ನನ್ ಮಗ್ನೆ, ಹಾಲ್ ಕುಡ್ದಿದ್ದು ನನ್ನವಲ್ಲ. ನೀನವತ್ತು ಸ್ಟೈಲ್ ಆಗಿ ಕುರಿ ಹಾಲು ಕುಡಿತಾ ಇದ್ದಲ್ಲ, ಅದನ್ ನೋಡಿ ನನಗ್ ತುಂಬಾ ಲವ್ ಆಗೈತೆ. ಕಟ್ಕೋತೀಯಾ?
ಕಾಕ, ಆಕಿ ನಿನ್ನ ಕಟ್ಕೋತ್ ನಾಕತ್ತ. ನಂಬ್ಯಾಡ ಸುಳೆ ಮಗನ, ನಂಬ್ಯಾಡ. ಊರಾಗ ಕಳ್ರಿ ಹೌಳೈತೈತಿ. ಪ್ರೀತಿ ಪ್ರೇಮ ಅಂದ ಅವ್ರ ಕುರಿ ಬೂಚ್ ಬಡ್ದು ಹೋಗ್ಯಾಳಿಕಿ ಮತ್ತ.
ಶಂಕ್ರ್ಯ, ಹೌದ್ಲಿ, ನಮ್ಮ ಮಕ ನೋಡಿದ್ರ ನಾಯಿ ಹುಚ್ಚುವೆ ಇದಿಲ್ಲ. ಇಂತ ಕಲ್ತಿದ್ ಹುಡುಗಿ ನಮಗ್ ಹೆಂಗ್ ಬೀಳ್ತಾಳ? ಊರಾಗ ನೀ ಹೇಳ್ದಂಗ ತುಡುಗುರ್ ಹೌಳಿ ಬಾಳ ಆಗೈತಿ. ಈಕಿ ತುಡುಗ್ ಮಾಡಾಕ ಬಂದಾಳ, ಹಿಡಿಲ ಈಕಿಗೆ.
ಬಿಡ್ರು.
ಬರ್ರಿ ಕಳ್ರ,
ಏ ಕಳ್ರಿ ಬಂದಾರ ಬರ್ರು.
ಬರ್ರಿಲೇ.
ಏ ಕಾಕ ಬಿಡಬೇಡ ನೀ ಹೇಳಿ.
ಏ ಏ ಹಾ ಬರ್ರಿ ಬರ್ರಿ ಬರ್ರಿ
ಕೈ ಬಿಡಲೇ, ಕೈ ಬಿಡಲೇ.
ಕಳ್ರಿ ಬಂದಾರ ಬರ್ರು ಊರಾಗ.
ಬರ್ರಿ, ಹಿಡ್ತೇವಿ ಬರ್ರಿ.
ಏ, ಕಳ್ಳಿ ಅಲ್ಲ, ಬಿಡಲೇ.
ಊರಾನ ಮಂದಿ ಬರ್ರಿಲೇ, ಕಳ್ಳರು ಬಂದಾರ ಬರ್ರಿ.
ಏ ಜಲ್ದಿ ಬರ್ರು, ಕಳ್ರು ಬಂದಾರ.
ಊರಾನ ಮಂದಿ ಬರ್ರಿ ಬರ್ರಿ,
ಏ ಕಳ್ರು ಬಂದಾರ ಬರ್ರು.
ನಮ್ ಸೌಕಾರ ಮಗಳಲ್ಲ ಆಕಿ. ವಾ, ನಮ್ ಸೌಕಾರ ಮಗಳು ರೇಪ್ ಮಾಡಾಕತ್ತಾರ ಸುಳಿ ಮಕ್ಳು ಇವ್ರು.
ಊರಾನ ಮಂದಿ ಬರ್ರಿ.
ಏ ಏ, ಬಿಡ್ಲಿ ಸುಳಿ ಮಕ್ಳು, ಬಿಡ್ಲಿ ಕಾಮಕ್ ಸುಳಿ ಮಕ್ಕಳೇ, ಬಿಡ್ಲಿ ಬಿಡ್ಲಿ. ಏ
ಏ ಯಾವ್ ಲೇನಿ ಸುಳ್ಳ ಮಗನೇ.
ಏ ಯಾರು ಒಲೆ ನೀ? ಮೊದಲ ಅಕ್ಕಿ ಗಡಿ ಕಳ್ತನ ಮಾಡಕತ್ತಾಳ ಅಕ್ಕಿ.
ಏ ಮಕ್ಕಳೇ, ನಂದಿದ ಹತ್ತು ವರ್ಷದ ಕನಸು ಐತಿ, ನೀವ್ ರೇಪ್ ಮಾಡಾಕತ್ತೀರಿ ಆ ಮಕ್ಕಳೇ?
ಏ ಬೋಳಿ ಮಗನೇ, ಅವ್ರು ನನ್ನ ರೇಪ್ ಮಾಡ್ತಾ ಇಲ್ಲ, ನನ್ನನ್ನ ಕಳ್ಳಿ ಅಂತ ತಿಳ್ಕೊಂಡಿದ್ದಾರೆ. ಅವ್ರು ಹೇಳು ನನ್ ಬಗ್ಗೆ ಏನಂತ.
ಪಕ್ಯ ಯಾರು ಲೇಕಿ ಪರಿಚಯ ಅದಾಳ ಏನ್ ನಿನಗ?
ಲೇ, ನಮ್ಮ ಸಾವ್ಕಾರನ ಮಗಳ ಲೇಕಿ ಬೆಂಗಳೂರದಾಗ ಸಾಲಿ ಕಲ್ತಾಳ ಆಕಿ ಈಕಿ.
ಏ ಅಣ್ಣ, ನಿಮ್ ಸಾವ್ಕಾರ ಮಗಳ ಅಂತಿ ಬಾಂಬೆ ಭಾಷೆ ಮಾತಾಡಕತ್ತ ಹೌದಾ ಅಲ್ಲ ನೋಡು, ತುಡುಗು ಬೇಕಾಗ್ಯಾಳಿಕಿ.
ಹಾ ಏ ಕುಳ್ ನನ್ ಮಗನೇ, ತೀಕ ಕರಿತಾ ಇದ್ಯಾ? ನಾನು ಕಳ್ತನ ಮಾಡಕ್ ಬಂದಿರೋದು ನಿಮ್ ಕುರಿಗಳಲ್ಲ, ನಿಮ್ ಚಿಕ್ಕಪ್ಪನ.
ಸುಳಿ ಮಗ ಹಣಿಮೆ ನನ್ನ ಬಾಯಾಗ ಮಣ್ಣು ಹಾಕಂಗ್ ಕಾಣ್ತಾನಪ್ಪ. ಏ ಸೌಕಾರ್ತಿ, ಇವ್ನ ತಗೊಂಡ್ ಏನ್ ಮಾಡ್ತಿ? ಇವ ವಾರಕ್ಕೊಮ್ಮೆ ಹಲ್ ತಿಕ್ತಾನ, ತಿಂಗಳಿಗೊಮ್ಮೆ ಜಳಕ ಮಾಡ್ತಾನ, ವರ್ಷಕ್ಕೊಮ್ಮೆ ಅರ್ಬಿ ಚೇಂಜ್ ಮಾಡ್ತಾನ. ನಾ ಅದೇನ್ ತಗೊಂಡ್ ನಿನಗ?
ಕಾಕ ಬಾಯ್ಲಿ, ಈ ಸುಳೆ ಮಗ ಏನು ನೋನು ಒಳಗಿಂದ ಒಳಗೆ ಕೈ ಹಚ್ಚಲ್ಲ, ಒದ್ದು ಹೊಡ್ಸುಮ್ ತಡಿ ಈ ಮಗಗ. ಏ ಸಾವ್ಕಾರ್ತಿ, ಅವನೇ ಜಲ್ ಸುರ್ಸಾಕತ್ತಾನ, ಅವನೇ ಲವ್ ಮಾಡ್ಕೊ ಹೋಗ್ನಿ.
ಹಲೋ ಪ್ರಕಾಶ್ ನಮ್ಮ ಮನಿ ಮಗ ಇದ್ದಂಗೆ, ನನ್ಗೆ ಬ್ರದರ್ ಇದ್ದಂಗೆ, ಆದ್ರೆ ಇವ್ರು ಲವರ್ ಇದ್ದಂಗೆ.
ಯವ್ವ ಸೌಕಾರ್ತಿ, ನಿಯತ್ತಾಗಿ ಕೆಲಸ ಮಾಡ್ರಲ್ಲ, ಮನಿ ಬರೇ ಮನಿ ಮಗ ಆಕಾರನ. ಯಾಕ ನಿನ್ನ ನಿಮ್ ಮನಿ ಹಳೆ ಆಗಕ್ ಒಲ್ಲೆ ಅಂತೀನಿ ಏನ?
ಹಾ, ಇಲ್ಲೇ ಐತ್ ನೋಡ್ರಿ ಮಜಾ. ಇವ್ನ ಅವನ ಚಾದಾಗ ಚೋಡ ಧಾರವಾಡ ಪೇಡ. ಯಾಕಂದ್ರ ಅವ ನಿಮ್ಗ ಲವ್ ಮಾಡಾಕತ್ತಾನ, ಎತ್ತಿ ಕೊಡ್ರಿ ನಿಮ್ ನಡ. ಬಾಜುನ ಐತಿ ಕಬ್ಬಿನ ಪಡ, ನನ್ಗೂ ಸಾಕಾಗೈತ್ಲೆ ಈ ಪೀಡ, ಮಿಕ್ಸ್ ಮಾಡ್ಲಾರ್ದೆ ಹೊಡೆಯಲ್ಲ ಸೋಡಾ.
ಏ ಕಾಕ ಬಾಯ್ಲಿ, ಅವನು ಅವನ ಕುರಿಕಾಯಿ ಹುಡುಗರಿಗೆ ಒಂದು ಹೆಣ್ಣು ಸಿಗಲ್ಲಾಗ್ಯಾವ, ಈ ಮಗಗ್ ಯಾಕೆ ಬಿಟ್ಟು ಕೊಡ್ತಿ? ನಾವೇ ಚೀಟಿ ಹುಡುಗಿನ ಮಾಡ್ಕೊಂಡ್ರ ನಮ್ಮ ಗತ್ ಬ್ಯಾರೇನೆ ಐತದು.
ನೋಡು, ಆ ಹುಡ್ಗುಂಗಿರೋ ಬುದ್ಧಿ ನಿನಗಿಲ್ಲ, ಅವನ್ ಕಕ್ಕವರ ತಿಂದು ಬುದ್ಧಿ ಕಲ್ತ್ಕೋ ಸ್ವಲ್ಪ ಆದ್ರೂ.
ಶಂಕ್ರ ಅಗಾಳಿ ತಿಕ್ಕ ಅಂದ್ಳ, ಈಗ ಕಕ್ಕ ಅನ್ನಕತ್ತಾಳ.
ಆ? ಹ್ಮ್
ಹಂಗಂದ್ರ ಏನ್ಲಿ?
ಕಾಕ, ಕಕ್ಕ ಅಂದ್ರ ಕೇಕ್ ಇರ್ಬೇಕು, ತಿಕ್ಕ ಅಂದ್ರ ಚಿಕನ್ ಲಾಲಿಪಾಪ್ ಇರ್ಬೇಕು ನೋಡು.
ಹಾ.
ರೀ ಮೇಡಮ್ಮ, ನಿಮ್ದೇ ಕಾಕ ಕೊಟ್ಟು ಬಿಡ್ರಿ, ಅವ್ನು ನೋಡ ತಿಂದು ಶಾನ್ಯಾರ ಆಲಿವ.
ಛೀ,
ಏ ಮಕ್ಕಳೇ, ಅದಕ್ಕ ಹೇಳೋದ್ ನಿಮಗ ಒಂದ್ ನಾಲ್ಕನೇ ತೀರ ಸಾಲಿ ಕಲಿ ಅಂತೇಳಿ. ಅಲ್ಲಲ್ಲಿ ಕಕ್ಕ ಅಂದ್ರ ಗೊತ್ತಿಲ್ಲ, ತಿಕ್ಕ ಅಂದ್ರ ಗೊತ್ತಿಲ್ಲ. ಏ ಸೌಕಾರ್ತಿ, ಇವ್ರನ್ನ ಏನ್ ಮದ್ವೆ ಆಕಿ? ಮದ್ವೆ ಆದೆ ಅಂದ್ರ ಈಗ ಮುಂಜಾನೆ ಎದ್ದು ಈಗ ಕುರಿ ಕಕ್ಕ ಬಳ್ಯಾಕ ಹಚ್ತಾರ, ನಿನ್ ತಿಕ್ಕ ತೊಳ್ಯಾಕನು ಹಚ್ತಾರ ನೋಡು. ಸುಮ್ ಹೋಗು ನಡಿ ನಾವು.
ಕುರಿದು ತಿಕ್ಕ ಆದ್ರೂ ತೊಳಿತೀನಿ, ಕಕ್ಕ ಆದ್ರೂ ಬರ್ತೀನಿ, ಆದ್ರೆ ಈ ಕುರುಬನ ರಾಣಿ ಅಂತೂ ಹಾಗೆ ಆಗ್ತೀನಿ. ಬಾಯ್.
ಈ ಮಗ ಹಣಿಮೆ ಚಪ್ಪಲ್ ಹೊಲ್ಯಾದ್ರಾಗೂ ಹೊಡ್ಕೊಂಡ್ ಹೋದ, ಎಮ್ಮಿ ಬೋಸಾಗೂ ಹೊಡ್ಕೊಂಡ್ ಹೋದ, ಈಗ ಕುರಿ ಕಾಯಕತ್ತಾನ, ಇವಾಗೂ ಹೊಡ್ಕೊಂಡ್ ಹೊಂಟಾನ. ನಾ ಏನು ನಿತ್ತು ಹೊಡ್ಕೋಲಿ ಇಲ್ಲಿ?
ಕಕ್ಕ ಅಂದ್ರ ಏನು, ತಿಕ್ಕ ಅಂದ್ರೆ ಏನು?
ಏ ಬಾಲೆ ಇಲ್ಲಿ.
ಕಕ್ಕ ಅಂದ್ರೆ ಏನು, ತಿಕ್ಕ ಅಂದ್ರೆ ಏನು? ಕಕ್ಕ ಅಂದ್ರೆ ಏನು, ತಿಕ್ಕ ಅಂದ್ರೆ ಏನು?
ಏ
ಕಕ್ಕ ತಿಕ್ಕ. ಸೌಕರ್ಯ ತಲೆ ಕೆಟ್ಟು ನಾಲ್ಕು ದಿವ್ಸ ಆಯ್ತು, ನಾನೇನೋ ಮಾತ್ ಕೇಳ್ತೀನಿ.
ಹ್ಮ್ ಕೇಳ.
ಕಕ್ಕ ಅಂದ್ರೆ ಏನು, ತಿಕ್ಕ ಅಂದ್ರೆ ಏನು? ಈ ಯಾವ್ದು ವಿಷಯ ಇರ್ತೈತಿರ ತಿನ್ಬೇಕಂದ್ರ?
ಲೇ ಉಸುಳಿ ಮಗನ, ಬಾಯಿಲಿ ಬಗ್ಗಿಲಿ. ಇದಕ್ಕ ತಿಕ್ಕ ಅಂತಾರ. ಇದ್ರಾಗ ಮುಂಜಾನೆ ಉಂಡು ಬರ್ತೈತಲ್ಲ, ಅದಕ್ಕ ಕಕ್ಕ ಅಂತಾರ.
ನಮ್ ಕಾಕ ಹೇಳ್ ಬರ್ತೀನಿ ತಡಿ ಹಂಗಾರ.
ಏ ಶಂಕ್ರ, ಲೇ ಮಗನ ಶಂಕ್ರ, ನಿಮ್ ಕಾಕಾಗ ಹೇಳ, ಎಲ್ಲಾ ಸೀಸನ್ದಾಗ ಬಾಯಾಗ ಮಣ್ಣ್ ಹಾಕಾಕತ್ತಾನ, ಸ್ವಲ್ಪ ಹುಷಾರಾಗಿರ ಅಂತ ಹೇಳವಂಗ.
ಇನ್ನು ಹಣೆ ಬರ್ದಾಗ ಕತ್ತಿಗೆ ಅಂಡಿ ಬರ್ದಿದ್ರ ನಾವೇನ್ ಮಾಡಕ್ಕಾಗಲ್ಲ, ನಿಂತ್ ಹೊಯ್ಕೋ ಹೋಗ್. ತೂ ಇವ್ನವ್ನ ಬೆಂಗಳೂರವರು ನಮ್ ಭಾಷೆಕ ಹೆಸರು ಇಡ್ತಾರ. ಅವ್ನವ್ನ ಏನೇನ್ ಇಡ್ತಾರಂದೆ, ಮುಕುಳಿ ಚಿಕ ಸಂಡಸ್ಕ ನೋಡ್ ಕಾಕ ಅಂತಾರ. ಕಾಕ ನಮ್ ಕಾಕ ಇದು ಇಟ್ಟು ಹೇಳಿದ್ರ ಆಕಿನ್ ಮದ್ವೆ ಆಗುದಿಲ್ಲ, ಆಕಿನ್ ತಂಟಕ್ ಹೋಗಲ್ಲ ಇವ. ನೋಡ ನಡಿ ಆ ಕಡೆ. ನೋನ ಅಲ್ಲ ಇವ್ ನೋಡ, ಇಂಥ ಬಿಸಿಲಾಗ ತೆಕಿ ಬಿಡ್ಕೊಂಡ್ ಕೂತಾರ ಮರ ಯಾರು ಇವ್ರು? ಏ ಕಾಕ, ಬ್ಯಾಡ ಬ್ಯಾಡ ಅಂದ್ರು ಒಳಗಿಂದ ಒಳಗೆ ಚಾಲು ಮಾಡ್ಯಾರ ಆ ಸುಳ್ಳ ಮಗನ, ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ.
ಲೇ ಮಗನ, ನಿನಗ ನಾ ಹೇಳುದ ಮರ್ತಿದ್ದೆ. ಮತ್ತ ನನ್ಗೂ ಯಾರು ಹೆಣ್ಣು ಕೊಡಲ್ಲ ಕುರಿ ಕಾಯವ್ರಿಗೆ, ಈಕಿನ ಇರ್ಲಿ ಬಿಡು.
ಲೇ ಮಗನ, ನಾನ್ ನಿಂದು ಆಕಿಂದ ವಿಷಯ ಹೇಳಿದ್ರ ಆಕಿ ನಗನಾನೇ ಆಗಲ್ ನೀ.
ಶಂಕ್ರ, ಮತ್ತ ನನಗ್ ಬಿಟ್ರೆ ಬೇರೆ ಯಾರು ಕೊಡಾರ ಅದಾಳ ಏನೀಕಿ?
ಏ ಕಾಕ, ಆಕಿ ಯಾರ್ ಕೂಡ ಇದ್ರ ಏನಾಗುದೈತಿ? ಆಕಿನ ಭಾಷೆ ಕೇಳಿದ್ರ ವಾಂತಿ ಬರ್ತೈತಿ, ವಾಂತಿ.
ಏಯ್ ಗಿಡ್ ನನ್ ಮಗ್ನೆ, ಏನ್ ಮಾತಾಡ್ತಿದ್ಯಾ? ತಿಕ್ಕೋದ್ಮೇಲೆ ಒದ್ದ ಅಂದ್ರೆ ಕಕ್ಕ ಮಾಡ್ಕೊಂಡ್ಬಿಡ್ಬೇಕು ಚಡ್ಡಿ ಒಳಗೆ.
ಏ ಕಾಕ, ಇದೇ ಭಾಷೆ ನೋಡಕಿಂದ ಇದೇ ಮಾತು ನೋಡು, ಕೆಟ್ಟ ಹೊಲಸು ಭಾಷೆ ಅದಾವು, ಕೇಳಕಿನ್ ಬಾಯಿಲೆ ನೀ.
ಲೇ ಶಂಕ್ರ, ಇರ್ಲಾಗೇನೈತ್ಲೆ ಹೊಲಸ್ ಭಾಷೆ? ಮತ್ ಮೊನ್ನೆ ನೀನ ಹೇಳಲ್ಲ, ಆ ತಿಕಾ ಅಂದ್ರ ಚಿಕನ್, ಆ ಕಕ್ಕ ಅಂದ್ರ ಕೇಕ್ ಅಂತ.
ಏ ಕಾಕ, ಈಗಿನ ಮದ್ವೆ ಮಾಡ್ಕೋಬೇಡ ಮಾರ್ರೆ. ಏ ಬೆಂಗಳೂರಿನ ನಾವು ಭಾಷೆ ಏನಂತ ಹೇಳ ನಮ್ ಕಾಕಗ.
ಲೇ ಶಂಕರ ಮಗನ, ನಿನ್ ಗೊತ್ತಿಲ್ಲ ಅದು ಏನ್ ಅನ್ನೋದು. ಹ್ಮ್ ಸುಳ್ಳ ಬಾಯಾಗ ಮಣ್ಣ್ ಹಾಕ್ಬೇಡ, ಅದ್ರ ಗೊತ್ತೈತಲ್ಲ ನಿನ್ಗೆ ಏನ್ ಅನ್ನೋದು.
ಏ ಸುಮ್ ಕುಂದ್ರೋ ಬೋಸುಡಿ ಮಗನ. ಏ ಬೆಂಗಳೂರನ್ನ ಇದಕ್ಕೆ ಏನಂತಾರ?
ಹಾ, ಏನಾಯ್ತು ಇವಾಗ? ಅದಕ್ಕೆ ಟೀಕಾ ಅಂತಾರೆ.
ಹಾ, ಇದಕ್ ತಿಕ ಅಂತಾರ. ಹಂಗಾದ್ರ ಕಕ್ಕಾಕ ಏನಂತಾರ್ಲಿ?
ಸಂಜಿನಾಗ ನುಚ್ಚ ಹಾಲ ತಿಂದ ಕೆಸಿಂದ ಮುಂಜಾನೆ ಇಟ್ಟು ಬರ್ತೀಯಲ್ಲ, ಅದಕ್ಕೆ ಕಾಕ ಅಂತಾರೋ ಹಾಪ್ ಸುಳೆ ಮಗನ. ಈಗ ಏನಾಯ್ತು ಗೊತ್ತಾಯ್ತಾ? ತಿಕ್ಕ ಅಂದ್ರೆ ಏನು, ಕಾಕ ಅಂದ್ರೆ ಏನಂತ? ನಮ್ಮ ಮನೆ ನಡೀದಿಲ್ಲಿಕ್ಕಿ.
ಹಲೋ ಚೋಟ್ ಮೆಣಸಿನ್ಕಾಯಿ, ನಾನು ನಿಮ್ ಚಿಕ್ಕಪ್ಪನ ಮದ್ವೆ ಆಗ್ತೀನಿ ಅಂದ್ರ ಲಗ್ನ ಆಗ್ತೀನಿ. ಅದ್ ಯಾವನ್ ಏನ್ ಕಿತ್ಕೊಂತಾನೆ ನಾನು ನೋಡೇ ಬಿಡ್ತೀನಿ.
ಏ ನಿನ್ನವನ ಸುಮ್ ಕುಂದ್ರ ಮುಚ್ಕೊಂಡು. ಏ ಕಾಕ, ಆಕಿ ನಗ್ನ ಕ್ಯಾನಿ.
ಲೇ ಅಕ್ಕಿ ಹೇಳ ಅಂದ್ರ ಮುಗಿತ, ಅಕ್ಕಿಗೆ ನಗಣ ಆಗಾವ.
ನಿನ್ನವನ ನಿನ್ ಮೂರಾ ಬಟ್ಟೆ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತಲ್ರಿ ಬೋಸ್ಲಿ ಮಗನ.
ಸಾವ್ಕಾರ ದೊಡ್ಡ ಕಾಕಾಯ್ತು, ಸಾವ್ಕಾರ ದೊಡ್ಡ ಕಾಕಾಯ್ತು.
ಯಾಕೆ ಹುಲಿ ಏನಾತ?
ನಿಮ್ ಕುರಿನ ನಮ್ ಕಾಕ ಟ್ಯಾಕಿ ಬಡ್ದು ಬಿದ್ದಾನ.
ಲೇ ನಾವೆಲ್ಲಿ ಸಾಕಿವ್ ಕುರಿ?
ಅದಕ್ಕೆ ಸಾವ್ಕಾರ ನಿಮ್ ಸಾವ್ಕಾರ ಮಣ್ಣು ಬಗ್ರಿ ಹರ್ಷಲ್ ನಿನಗ ನಮ್ ಕಾಕನ ತ್ಯಾಕಿ ಬಡ್ದು ಮಕ್ಕೊಂದಾಳ ಅಲ್ಲಿ ಕಂಟ್ಯಾಗ.
ಆ ಕರೆ ಸುಳ್ಳು ಮಗನ, ನಡಿ ಹೋಗೋಣ. ಅಲ್ಲಿ ನಿಮಗ ಉತ್ತರ ಕರ್ನಾಟಕದ ಹುಡುಗಿಯರು ಸಲಾಕತ್ತಿಲ್ಲ, ದಕ್ಷಿಣ ಕರ್ನಾಟಕದ ಹುಡುಗಿಯರು ಸಲಾಕತ್ತಿಲ್ಲ, ನಿಮ್ದು ಉತ್ತರ ಕರ್ನಾಟಕದವ್ರದ್ದು ತಿಂಡ್ಯಾರ ಎಷ್ಟ್ ಐತ್ಲಿ, ನಡಿ ಹೋಗೋಣ.
ಏ ಮಗನ ನಿಂದಿರಿಲಿ, ಎರಡ್ ವರ್ಷ ಬೆಂಗಳೂರ್ಗ್ ಹೋಗಿ ಬಾಳ್ ಕಿಶಕ್ ಹೋಗ್ಬೇಡ.
ಆ
ನೀನು ನಮ್ ಉತ್ತರ ಕರ್ನಾಟಕದವನು ಅದಿ. ಮೊದಲ ನಿನ್ ತಿಂಡಿ ನೋಡ್ಕೋ, ನಮ್ ತಿಂಡಿ ಏನ್ ನೋಡಕ್ ಬರ್ತಿ? ನಮ್ ಕಾಕ ತಂಡ್ಯಾಗ ಕೊಂಡಿ ಹಾಕಿಸಿಂದ ಹೊರಗಾಗ್ಯಾನ.
ಎಲ್ಲಿ ಮುಕ್ಕೊಂಡಾರ ತೋರ್ಸ್ ನಡಿ ಹೋ ಮಗನ.
ರೀ, ನಮ್ ಪ್ರೀತಿಗೆ ನಿಮ್ ಊರಲ್ಲಿ ಯಾರಾದ್ರೂ ತೊಂದ್ರೆ ಮಾಡಿದ್ರೆ ಜನಗಳು
ನಾ ಕಾಯ್ತಿರ್ಬೋದು ಕುರಿ, ನಮ್ಮೂರ್ ಜನರಿಗೆ ನಿನ್ಗೋಸ್ಕರ ಕಾಲಿಗೆ ಬಿದ್ದಾದ್ರೂ ಕೇಳ್ತೀನಿ ಸಾರಿ. ಈ ಕುರುಬನ ಪ್ರೀತಿ ಚೆಕ್ ಮಾಡ್ಬೇಡ ಸರಿ, ಯಾಕಂದ್ರ ನಾ ಒಂದ್ ಸಲ ಕೈ ಹಿಡ್ದೆ ಅಂದ್ರ ಬಿಟ್ಟು ಕೊಡಾಕ ಶಂಡ ಅಲ್ಲ ಸೇಮ್ ಹದ ಮರಿ.
ಸಾವ್ಕಾರ ಇವ್ರ ಲೆಕ್ಕಾಚಾರ ನೋಡಿದ್ರ ಕೆಲ್ಸ ಮಾಡಿ ನಿಂತಾರ ನಂಗ್ ಕಾಣಕತ್ತಾರ.
ಲೇ ಹಣಿಮ್ಯಾ, ಮೊನ್ನೆ ಹೇಳಿದ್ನೆ ಲೇ ನಿನಗ ಮಗನ, ನಿಂದ ಕೆಲಸ ಚಾಲು ಮಾಡೇ ಬಿಟ್ಟಿಯ. ನಡಿ ಮಗನ, ಅಲ್ಲಿ ಪಂಚಾಯತ್ಯಾಗ ಮಂದಿ ಕೂಡಿಸ್ತೀನಿ ನಡಿ ಮಗನ.
ನಮ್ಮನೆ ಅನ್ನ ತಿಂದು ನಮ್ಗೆ ಪಂಚಾಯತಿ ಸೇರಿಸ್ತೀಯಾ?
ಏ ಸಾವ್ಕಾರ್ತಿ, ನಾ ಅಂದ್ರ ಏನ್ ತಿಳಿದಿ, ಈ ಊರಾಗ ದೊಡ್ಡ ವರ್ಚಸ್ ಐತ್ ನಂದು. ನಿನ್ನ ಸಲುವಾಗಿ ಆಲ್ಮಟ್ಟಿ ಟು ಬೆಂಗಳೂರು ಪುಕ್ಕಾಟ ಗಾಡಿ ಹೊಡ್ದೀನಿ. ನಾ ಯಾರಂತ ಗೊತ್ತಿಲ್ಲ, ನಾ ನಿನ್ನ ಗಾಡಿ ಡ್ರೈವರ್ ಅದೀನಿ.
ಹ್ಮ್ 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 ಲೋ, ನೀನ್ ಮೂತಿ ನೋಡ್ಕೊಂಡಿದ್ಯಾ? ಕೆಂಗೇರಿ ಮೋರೇಲಿ ಬಿದ್ದು ಎದ್ ಬಂದಿರೋ ತರ ಇದೆ. ನೀನು ನನ್ ಗಾಡಿಗೆ ಡ್ರೈವರ್ ಆಗಿರ್ಬೋದು, ಆದ್ರೆ ಈ ಕುರಿಕಾಯಿ ಅನ್ಮ ಈ ಬಾಡಿಗೆ ಡ್ರೈವರ್.
ಯಾ ಲೇ ಶಂಕರ ನನ್ ಮಗನ, ಎಲ್ಲಿಂತ್ರ ಬಂದು ನನ್ ಬಗ್ಗೆ ಕಾಳಜಿ ಮಾಡಾಕತ್ತಾಳ ಈಕಿ. ನೀ ಮಗನ ನಮ್ಮ ರಕ್ತದಾಗ ಹುಟ್ಟಿ ನನ್ ಬಗ್ಗೆ ಕಾಳಜಿ ಮಾಡಾಕತ್ತೀರಲ್ಲೇ ಮಗನ. ನಾ ನಿನ್ ಬಗ್ಗೆ ಎಂತೆಂತ ದೊಡ್ಡ ದೊಡ್ಡ ಸಾಧನೆ ಮಾಡೀನಿ ಗೊತ್ತೈತೇನ್ ಮಗನ ನಿನ್ಗ?
ಅಂತದೇನ್ ಮಾಡಿ ಹೋಗೋ ಕಾಕ ನೀ ನನಗ?
ಲೇ ಮಗನ, ಸಾಲ್ಯಾಗ ಶಾಣೆಯದು ಹುಡುಗರಿಗೆ ಸರ್ ಸನ್ಮಾನ ಮಾಡು ಮುಂದ ನೀ ಅಳ್ಕೋತ್ ಕೂತಿದ್ದಿ ಮಗನ. ಮನ್ಯಾಂದ ಒಂದು ಕುರಿ ಮಾಡ್ರಿ ಆ ಸರ್ಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ನಿನ್ಗ ಸನ್ಮಾನ ಮಾಡ್ಸಿನ ಮಗನ, ಅದು ಕಿಮ್ಮತ್ತಿಲ್ಲ ನಿನಗ ಮಗನ. ನಿಮ್ಮವ್ವ ನಿಮ್ಮಪ್ಪ ಸಾಲಿಗ್ ಹೋಗಂತ ನಿನ್ಗ ದಿನ ಉಳ್ಳಾಡ್ಸಿ ಚಪ್ ಚಪ್ಪಾಲೆ ಹೊಡಿತಿದ್ರ. ನಾ ನಿನಗ ಸಾಲಿಗೆ ಬಿಟ್ಟು ಬರ್ತೀನಿ ಅಂತ ಹೇಳಿ ಕುರಿ ಕಾಯಕ್ ಒಯ್ದು ನಿನಗ ಕುರಿ ಕಾಯ್ದು ಕಲಿಸಿದ ಪುಣ್ಯಾತ್ಮ ನಾನು ಮಗನ. ಇದೆಲ್ಲ ಮರ್ತೀಯ ಅಂದ್ರ ಇವತ್ತಿಗೆ ನಂದ ನಿಂದ ಋಣ ಮುಗೀತ.
ಏ ಕಾಕ ಆ ಮಾತ ಅನ್ನಕ್ ಹೋಗ್ಬೇಡ ಕಾಕ ನೀ. ಏ ಸಾವ್ಕಾರ ಹಾಪ್ ಸುಳೆ ಮಗನ, ನಮ್ ಕಾಕನ್ ಮದ್ವ್ಯಾಗ ಅಡ್ಡು ಬಂದ್ರ ನಿಮ್ನ ಕಡದು ಕಡದು ನಾಯಿ ಹಾಕ್ತೀವಿ ನಿಮ್ನ ತುಂಡು ಮಾಡಿ.
ಲೇ ಮಗನ, ನೀ ಎಷ್ಟು ತುಗ್ಲಿ ಅದಿಲೆ. ಒಂದ್ಸಲ ಅವ್ರ ಕಡೆ ಹಾಕಿ ಮಗನ, ಒಂದ್ಸಲ ನನ್ನ ಕಡೆ ಹಾಕಿ ಹುಚ್ಚಿಗ್ಯಾಂಡಿ.
ಲೇ ಮಗನ, ಇದು ಯೂಟ್ಯೂಬ್ ಪ್ಲಾನ್ ನಾನೇ ಮಾಡೀನಿ. ಅಕ್ಕಿನ ಗುಣ ಹೆಂಗೈತ ತಿಳ್ಕೊಂಡೆ ಇವತ್ತ.
ಶಂಕ್ರ್ಯ, ಅದ ಹೆಂಗ್ಲೆ?
ಏ ಕಾಕ ಮಗನ, ಬೆಂಗಳೂರು ಹುಡುಗಿಯಾರು ನಾಲ್ಕ್ ದಿನ ಲವ್ ಮಾಡ್ದಂಗ್ ಮಾಡ್ ಕೇಸಿಂದ ಬೂಸ ಬಡ್ದು ಹೋಗಾರ. ಅದಕ್ಕೆ ನಾ ಸುಮ್ಮ ಟೆಂಪ್ರವರಿ ನೋಡ್ದಂಗ್ ನೋಡಿದೆ. ಈಕಿ ಚಲೋ ಅದ ಈಕಿ.
ಏ ಪಾಪು, ಎಲ್ಲಾ ಹುಡ್ಗಿರ್ ತರ ನಾನಲ್ಲ. ನನ್ಗೆ ಹಳ್ಳಿ ಹುಡ್ಗನೇ ಬೇಕು ಅಂತ ನಿಮ್ ಚಿಕ್ಕಪ್ಪನ್ನ ಸೆಲೆಕ್ಟ್ ಮಾಡಿದೀನಿ. ನಿಮ್ ಚಿಕ್ಕಪ್ಪಂದು ಗಂಡಸನ ನೋಡಿ ನಾನ್ ಮೆಚ್ಕೊಂಡಿದೀನಿ ಗೊತ್ತಾ? ಹುಡ್ಗಿರು ಸಿಟಿ ಹುಡ್ಗುರ್ ಜೋಡಿ ಹೆಂಗ್ ಎಂಜಾಯ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹಳ್ಳಿ ಹುಡ್ಗುರ್ ಜೊತೆ ಹೆಂಗೆ ಜೀವನ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಗೊತ್ತಾ?
ಬ್ಯಾಂಕ್ ಸಿಗವನಿ, ಬ್ಯಾಂಕ್ ಬಬಲಾದಿ. ಏ ಕಾಕ, ಮದ್ವೆಕ್ಕಿಂತ ಮುಂಚೆ ಒಂದ್ ಎರಡು ಮಕ್ಕಳು ಹಡದ್ ಬಿಡು ಗಂಡ ಏನ.